ತಾಳಿಕೋಟಿ ಪಟ್ಟಣದ ಪುರಸಭೆ ಸಭಾಭವನದಲ್ಲಿ ಬುಧವಾರ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಜರುಗಿತು. ಸಭೆಗೆ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಜುಬೇದಾ ಬೇಗಂ ಹುಸೇನ ಬಾದ್ಶಾ ಜಮಾದಾರ್ ಅಧ್ಯಕ್ಷತೆ ವಹಿಸಿದ್ದು, ಉಪಾಧ್ಯಕ್ಷೆ ಶ್ರೀಮತಿ ಗೌರಮ್ಮ ಕುಂಭಾರ ಸೇರಿದಂತೆ ಒಟ್ಟು ಇಪ್ಪತ್ತೊಂದು ಸದಸ್ಯರು ಭಾಗವಹಿಸಿದರು. ಸಭೆಯಲ್ಲಿ ಒಟ್ಟು ಹತ್ತೊಂಬತ್ತು ವಿಷಯಗಳ ಕುರಿತು ಚರ್ಚೆ ನಡೆಯಿತು. ಕುಡಿಯುವ ನೀರು, ರಸ್ತೆ, ಬೀದಿ ದೀಪಗಳ ಸಮಸ್ಯೆ ಹಾಗೂ ಮಳೆಯಿಂದ ಹಾಳಾದ ರಸ್ತೆಗಳನ್ನು ತುರ್ತಾಗಿ ದುರಸ್ತಿ ಮಾಡುವಂತೆ ಸದಸ್ಯರು ಆಗ್ರಹಿಸಿದರು. ಪಟ್ಟಣದ ಸ್ವಚ್ಛತೆ ಹಾಗೂ ಘನತಾಜ್ಯ ವಿಲೇವಾರಿ ಕುರಿತು ಚರ್ಚೆ ನಡೆಯಿತು. ಇದೇ ಸಂದರ್ಭದಲ್ಲಿ ಕಸ ಕಂಡರೆ ವಾಟ್ಸ್ಆಪ್ಗೆ ಫೋಟೋ ಹಾಕಿ ಎಂಬ ನೂತನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪುರಸಭೆಯ ವಾಣಿಜ್ಯ ಮಳಿಗೆ ಬಾಡಿಗೆಯನ್ನು ತಕ್ಷಣ ಸಂಗ್ರಹಿಸಬೇಕೆಂದು ಸದಸ್ಯರು ಒತ್ತಾಯಿಸಿದರು. ವಿವಿಧ ಸಂಘಟನೆಗಳಿಂದ ಬಂದ ವೃತ್ತ ಭವನ ನಿರ್ಮಾಣ ಅರ್ಜಿಗಳಿಗೆ ಸಭೆಯಲ್ಲಿ ಒಪ್ಪಿಗೆ ನೀಡಲಾಯಿತು. ಸಭೆಯ ನಂತರ ಸ್ಥಾಯಿ ಸಮಿತಿ ಅಧ್ಯಕ್ಷ ಪರಶುರಾಮ್ ತಂಗಡಿ, ಸದಸ್ಯ ಜೈಸಿಂಗ್ ಮೂಲಿಮನಿ ಹಾಗೂ ಮುಖ್ಯಾಧಿಕಾರಿ ವಸಂತ್ ಪವಾರ್ ಮಾತನಾಡಿ ಸಭೆಯಲ್ಲಿ ಕೈಗೊಂಡ ನಿರ್ಣಯಗಳ ಬಗ್ಗೆ ವಿವರಿಸಿದರು. ವರದಿ Sangaragouda Gabsavalagi, S C N T V news, Talikoti.
ಏನ್ ಚರ್ಚೆ ಆಯ್ತು ಅಂತಂದ್ರೆ, ನಮ್ಮ ಸಿ ಎ ಸೀಟ್ ಕೊಡೋದ್ರ ಬಗ್ಗೆ, ಮತ್ತೆ ಕೆಲವೊಂದಿಷ್ಟು ಸರ್ಕಲ್ ನಿರ್ಮಾಣದ ಬಗ್ಗೆ, ಕೆಲವೊಂದಿಷ್ಟು ವಾರ್ಡ್ ಅಭಿವೃದ್ಧಿ ಬಗ್ಗೆ. ಆದ್ರೆ ನಮ್ಮ ಮೂಲ ಏನಿತ್ತು ಅಂದ್ರೆ, ಸ್ವಲ್ಪ ಒಳ ಮನಸ್ಸಿನಲ್ಲಿ ಒಂದು ಆತುರ ಇತ್ತು. ಏನು ಏನೇನೋ ದೊಡ್ಡ ದೊಡ್ಡ ಸೈಟ್ ಕೊಟ್ಟು ನನ್ನ ಮುಂದಿನ ಆಗೋ ತಾಳಿಕೋಟಿ ಜಿಲ್ಲಾ ಆಗತ್ತೆ, ಇವತ್ತಿಲ್ಲ ಒಂದು ಐವತ್ತು ವರ್ಷಕ್ಕೆ ಜಿಲ್ಲಾ ಆಗೇ ಆಗತ್ತೆ. ಆ ಜಿಲ್ಲೆಗಾಗಿ ದೊಡ್ಡ ದೊಡ್ಡ ಜಾಗಗಳನ್ನು ಎಲ್ಲರೂ ಕೊಡ್ತಾರೋ ಅಂತೇನು ಭಯ. ಅದನ್ನ ಯಾರೂ ಮಾಡಲಿಲ್ಲ. ಆಡಳಿತ ಮಂಡಳಿಗಳು ಸರ್ಕಾರ ಮಾಡಿದ್ರು. ಅಲ್ಲಲ್ಲಿ ಬೇಕಾದಂತ ಜಾಗಗಳು ಅದರ ಹದ್ದು ಮಿತಿ ಬಸ್ತಿಗೆ ಸರ್ಕಾರದಲ್ಲಿ ಕಾನೂನಾತ್ಮಕವಾಗಿ ಎಲ್ಲರಿಗೂ ಜಾಗ ಕೊಟ್ಟಿದ್ದಾರೆ. ಅದೊಂದು ಸಂತೋಷ. ಇದು ನಮ್ಮದು ಈ ಸಲದ ಕೊನೆ ಟಿವಿನೂ ಆಗಬಹುದು, ಇನ್ನು ಮೊದಲು ಇರಬಹುದು, ಹೇಳಿಕ್ ಆಗಲ್ಲ.
ಸರ್, ಒಂದು ಸಿ ಎಂ ಸಿ ಬಗ್ಗೆ ಒಂದು ಚರ್ಚೆ ಆಯ್ತು. ಇದು ಉನ್ನತೀಕರಿಸುವ ಸಲುವಾಗಿ ಟಿ ಎಂ ಸಿ ಹೋಗಿಸ್ ಸಿ ಎಂ ಸಿ ಮಾಡ್ಬೇಕಂತ ಅದ್ರ ಬಗ್ಗೆ ಏನು ಚರ್ಚೆ ಆಯ್ತು ಸರ್?
ಹೌದು, ಅದು ನಗರಸಭೆ ಬಗ್ಗೆ ಮಾಡ್ಬೇಕು ಅಂತ ಹೇಳಿ ಚರ್ಚೆ ಆಗಿದೆ. ಈಗ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ನಮ್ಮ ಅಧಿಕಾರಿಗಳು ಒಂದು ಏನೇನ್ ಬೇಕು ಅದ್ರ ಅವ್ರ ಡಾಕ್ಯುಮೆಂಟ್ಸ್ ಹೇಳ್ತಾರೆ. ಅಪ್ರ ಇದು ಡಿ ಸಿ ಆಫೀಸಿಗೆ ಕಳಿಸ್ತಾರೆ. ನಾವು ಊರ ಜನರು ಸರ್ಕಾರ ಎಲ್ಲರೂ ತಮ್ಮ ತಮ್ಮ ಪತ್ರಕರ್ತರ ಸಹಕಾರನೂ ಬೇಕಾಗಿತ್ತು. ಅದಕ್ಕೆ ನಾವು ಸುತ್ತಮುತ್ತ ಹಳ್ಳಿಗಳಿಗೆ ಮನವೊಲಿಸಿ ನಮ್ಮ ನಗರಸಭೆ ಮಾಡಿದ್ರೆ ನಮ್ಗೆ ಅನುಕೂಲತೆ ಹೆಚ್ಚಾಗುತ್ತೆ. ಅದರಲ್ಲಿ ಒಬ್ಬರ ಸಹಕಾರ ಸಾಕಾಗಲ್ಲ, ಸುತ್ತಮುತ್ತ ಹಳ್ಳಿಯವ್ರದ್ದಾಗಲಿ, ಊರಿನ ಜನರದಾಗಲಿ, ಪುರಸಭೆ ಮೆಂಬರ್ಗಳದಾಗಲಿ, ಹಾಗೂ ಅತ್ಯಂತ ಮಹತ್ವದ ನಿಮ್ ಕೆಲಸ ಪತ್ರಕರ್ತರ ಕೆಲಸ ಅದು ಬಹಳ ದೊಡ್ಡದು. ಅದಕ್ಕೆಲ್ಲರೂ ಸಹಕಾರ ಕೊಡ್ಬೇಕಂತೇಳಿ ನಿಮ್ಮಲ್ಲಿ.
ಸರ್, ಇನ್ನೊಂದು ವಿದ್ಯುತ್ ದೀಪಗಳ ಬಗ್ಗೆ ಪುರಸಭೆಯ ಸದಸ್ಯರ ಬಹಳಷ್ಟು ಅದ್ರ ಬಗ್ಗೆ ಆಕ್ಷೇಪಗಳು ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ.
ಹೌದು.
ಅದ್ರ ಬಗ್ಗೆ ಯಾವ ರೀತಿಯಾಗಿ ಇವತ್ತಿನ ಸಭೆ
ಈ ಸದ್ಯಕ್ಕೆ ಒಂದು ಟೆಂಡರ್ ಕಟ್ತಾರ್ರಿ ಏಳು ಏಳು ಲಕ್ಷ ರೂಪಾಯಿದು. ಅಂದ್ರೆ ಒಂದು ಅದರಲ್ಲಿ ಒಂದು ಎರಡ್ನೂರ ಎರಡ್ನೂರ ಐವತ್ತು ಎರಡ್ನೂರ ಐವತ್ತು ಹೊಸ ಎಲ್ ಇ ಡಿಗಳು ಬರ್ಬೋದು. ಅದು ಟೆಂಡರ್ ಪ್ರಕಾರ ಯಾರು ಲೆಸ್ ಆಗ್ತದ, ಸಂಖ್ಯೆ ಹೆಚ್ಚಾಗುತ್ತೆ. ಆ, ಅದನ್ನು ಈ ಸದ್ಯಕ್ಕೆ ಹೊಸ ಟೆಂಡರ್ ಹೊಸ ಕಾಂಟ್ರಾಕ್ಟರ್ಗಳು ಒಬ್ರು ಬಂದಿದ್ದಾರೆ, ಅವ್ರಿಗೆಲ್ಲ ಹೇಳಿದ್ವಿ. ಮೊದಲಿಗಿಂತ ಇನ್ನೂ ಸ್ವಲ್ಪ ಚೆನ್ನಾಗಿ ನಡೆದಿದೆ. ಚೆನ್ನಾಗಿ ನಡೆದಿದೆ ಅಂದ ತಕ್ಷಣ ಎಕ್ಸಾಮ್ ಟಾಪ್ ಇಲ್ಲ, ಸ್ವಲ್ಪ ಅಪ್ಗ್ರೇಡ್ ಪೂರ್ಣ ತ- ಕೆಳಮಟ್ಟಕ್ಕೆ ಇಪ್ಪತ್ತೈದು ಪರ್ಸೆಂಟೇಜ್ ಇದ್ದದ್ದು ಈಗ ಒಂದು ನಲವತ್ತು ಪರ್ಸೆಂಟೇಜ್ ಬಂದದ. ಆದಷ್ಟು ಎಲ್ಲರೂ ಸದಸ್ಯರು, ನಮ್ಮ ಅಧ್ಯಕ್ಷರು ಎಲ್ಲರೂ ಕೂಡಿ ಹಂಡ್ರೆಡ್ ಪರ್ಸೆಂಟೇಜ್ ಅಂತ ಪ್ರಯತ್ನ ಪಡಿ.
ಸರ್, ಇನ್ನೊಂದು ಮುಖ್ಯ ವಿಷಯ ಬಹಳಷ್ಟು ದಿನದಿಂದ ಕೇಳ್ತಾ ಬರ್ತದೆ. ತಾಳಿಕೋಟಿ ಪುರಸಭೆಯ ಮಳಿಗೆಗಳ ಬಾಡಿಗೆ ನಿಂತಿದೆ, ಸರಿಯಾದ ಏನಾದ್ರು ಸಂಗ್ರಹ ಆಗ್ಲಾಗಿದೆ. ಬಹಳ ದೊಡ್ಡ ಪ್ರಮಾಣ, ದೊಡ್ಡ ದೊಡ್ಡ ಅಂದ್ರೆ ಆದಾಯ ಅದು.
ಹೌದು,
ಈಗ ಮತ್ತೆ ಹಣದ ಪ್ರಕ್ರಿಯೆ ಮಾಡಿ ಉಳಿದದ್ದು ಕೊಡ್ಬೇಕಂತ ಮಾತು ಸಭೆಯಲ್ಲಿ ಆಗಿಲ್ಲ. ಆ ಮೊದಲಿನ ಬಾಕಿಯನ್ನು ಯಾವ ರೀತಿ ವಸೂಲು ಮಾಡಬೇಕು, ಅದಕ್ಕಾಗಿ ಒಂದು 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 ಕ್ರಮ ಏನಾದ್ರು ತಗೋಬೇಕು ಸರ್.
ಇಲ್ಲ, ಆಲ್ರೆಡಿ ಅಧಿಕಾರಿ ಹೇಳಿದ್ದೇವೆ, ಅದರ ಬಗ್ಗೆ ಹೇಳಿದ್ದೇವೆ. ಅವ್ರು ಸೂಕ್ತವಾದ ಕ್ರಮ ತಮ್ಮ ಆಡಳಿತ ಮಂಡಳಿ ಪ್ರಕಾರ.
ಬ್ರ್ಯಾಂಚ್ ಒನ್, ಬ್ರ್ಯಾಂಚ್ ಟು ಒಟ್ಟು ಎರಡು ಹಂತದಲ್ಲಿ ಈಗ ಆಲ್ರೆಡಿ ಪ್ರಾರಂಭ ಆಗಿದೆ. ಮೂರನೇ ಹಂತ ಇನ್ನು ಮಂಜೂರಾಗುವಂಥ ಹಂತದಲ್ಲಿ ಐತಿ, ಅರವತ್ತೈದು ಕೋಟಿ ರೂಪಾಯಿ ಪ್ರಾಜೆಕ್ಟು. ಈಗ ಅವರು ಎಲ್ಲ ಕಡೆ ನಳ ಪೈಪ್ಲೈನ್ ಮಾಡಿದ್ದಾರೆ, ಎಲ್ಲಿ ಬೇಕಲ್ಲಿ ಹರಿದಾರ, ರಸ್ತೆಗಳು ಕೆಟ್ಟವು. ಆ ಕೆಟ್ಟಂಥ ರಸ್ತೆಗಳನ್ನು ನಾವು ಸರಿ ಮಾಡಲಿಕ್ಕೆ ಅಂತ ಅವ್ರು ವಿಚಾರಿಸಿದಾಗ ಅವರು ಈಗ ನಾವು ಸರಿ ಮಾಡಕ್ಕೆ ಹೋದ್ವಪ್ಪ ಅಂದ್ರೆ ನಾವು ಹೌಸ್ ಹೌಸ್ ಕನೆಕ್ಷನ್ ಕೊಡೋದಿದೆ, ಮತ್ತು ಅವಾಗೂ ಮತ್ತೆ ಪುನಃ ಕೆಡ್ತೈತೆ. ಅದೇ ಆ ಪೂರ್ಣ ಆದಮೇಲೆ ನಾವು ಟೋಟಲಿ ನೀವು ಮೊದಲು ಯಾವ ಸ್ಥಿತಿ ಇತ್ತು ಆ ಸ್ಥಿತಿ ಮಾಡಿಕೊಡೋದು ಕಾನೂನು ಇದ್ರಾಗ ಆ ಟೆಂಡರ್ ಪ್ರೊಸೀಜರ್ನಾಗ ಐತೆ. ಅವ್ರು ಮಾಡಿಕೊಡ್ತೀವಂತ ಇದು ಮಾಡಿ ಅವ್ರು ಮಾಡಿಕೊಟ್ಟಿದ್ರೆ ಅದು ಒಂದು ಅವ್ರ ಬಿಲ್ ಆಗುತ್ತೆ, ಅಲ್ಲಿವರೆಗೆ ಬಿಲ್ ಆಗಲ್ಲ. ಮತ್ತೊಂದು ಅದು ಈಗ ಸ್ಟಾರ್ಟಿಂಗ್ ಮಾಡಬೇಕಪ್ಪ ಅಂತಂದ್ರೆ ಅವ್ರದ್ದೊಂದು ಟೆಕ್ನಿಕ್ ಅವ್ರದ್ದೊಂದು ಟೆಕ್ನಿಕ್ ಐತೆ ಅವ್ರದ್ದೊಂದು. ಈ ಸ್ಟಾರ್ಟಿಂಗೇ ನಾವು ರಿಪೇರಿ ಮಾಡಕ್ಕೆ ಹೋದ್ರಪ್ಪ ಅಂತಂದ್ರೆ ಅದು ಇದು ನೀರಿಂದು ಎಲ್ಲಿ ಲೀಕೇಜ್ ಆಗ್ತದೆ ಅನ್ನೋದು ಗೊತ್ತಾಗಲ್ಲ ಅಂತ ಮೀಟರ್ ಗೇಜ್ ಚೆಕ್ ಮಾಡ್ತಾರಂತ. ಎಲ್ಲ ಕಡೆ ಪೈಪ್ಲೈನ್ ಹಾಕೊಂಡು ನೀರು ಅದಕ್ಕೆ ಸಪ್ಲೈ ಮಾಡ್ತಾರೆ. ಸಪ್ಲೈ ಮಾಡ್ಕೊಂಡು ಮೀಟರ್ ಗೇಜ್ ಚೆಕ್ ಮಾಡ್ತಾರೆ. ಮೀಟರ್ ಗೇಜ್ ಚೆಕ್ ಮಾಡಿದಾಗ ಅದು ಲೀಕ್ಔಟ್ ಎಲ್ಲಿ ಆಗೈತೆ ಅಂತ ಅನ್ನೋದು ಗೊತ್ತಾಗ್ತದೆ. ಆ ಮೀಟರ್ ಗೇಜನ್ನು ಚೆಕ್ ರಿವರ್ಸ್ ಹೊಡಿತಪ್ಪ ಅಂದ್ರೆ ಎಲ್ಲಿ ಲೀಕೇಜ್ ಆಗೈತೆ ಅನ್ನುವಂಥ ಒಂದು ಅವ್ರ ವಿಷಯಗಳು ಅವ್ರ ಟೆಕ್ನ ಅವ್ರ ಟೆಕ್ನಿಕಲಿ ಆ ಉದ್ದೇಶಕ್ಕಾಗಿ ಎಲ್ಲಿ ರಿಪೇರಿ ಮಾಡಿಲ್ಲ. ಹೌಸ್ ಹೌಸ್ ಕನೆಕ್ಷನ್ ಕೊಟ್ಟಿಂದ ಟೋಟಲಿ ಆಗಿ ರಿಪೇರಿ ಮಾಡಿ ಮೊದಲಿನ ಸ್ಥಿತಿಗೆ ಅವ್ರು ಮಾಡಿಕೊಡ್ತೀವಿ ಅಂತ ಇದು ಮಾಡಿದ್ದಾರೆ. ಅಲ್ಲಿವರೆಗೆ ಅವ್ರ ಬಿಲ್ ಆಗಲ್ಲ, ಆ ಕೊನೆಯದು ಬಿಲ್ಲು.
ನಾನು ಎಲ್ಲರಿಗೂ ನಮಸ್ಕಾರ.
ಸರ್, ಜೋರ್ ಹೇಳ್ರಿ.
ನಾನು ವಸಂತ್ ವಸಂತ್ ಪವಾರ್, ಮುಖ್ಯಾಧಿಕಾರಿ. ಇವತ್ತಿನ ದಿನ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು, ಇವತ್ತು ಬುಧವಾರ ದಿವಸ ಇವತ್ತು ಸಾಮಾನ್ಯ ಸಭೆ ಜರುಗಿತು. ಈ ಸಾಮಾನ್ಯ ಸಾಮಾನ್ಯ ಸಭೆಯಲ್ಲಿ ಸುಮಾರು ಹತ್ತೊಂಬತ್ತು ವಿಷಯಗಳ ಬಗ್ಗೆ ಚರ್ಚೆಗಳಾದವು. ಈ ಆ, ವಿಷಯಗಳಲ್ಲಿ ಆ, ಸ್ವಚ್ಛತೆ, ಅಭಿವೃದ್ಧಿ ಮತ್ತು ಬೀದಿ ದೀಪಗಳು, ಈ ಥರದ ಎಲ್ಲನೂ ಆ, ಎಲ್ಲರ ಸಮಕ್ಷಮ ಚರ್ಚಿಸಿ ಎಲ್ಲರೂ ಸ ಸರ್ವಮತದಿಂದ ಠರಾವ್ ಪಾಸ್ ಮಾಡಿ ಮಾಡಿಕೊಟ್ಟಿದ್ದಾರೆ. ಸೊ ಇದರಂತೆ ನಾವು ಇನ್ನು ಮುಂದೆ ಕ್ರಮ ಜರುಗಿಸ್ತೇವೆ ಅಂತ ಹೇಳಿ ಕೇಳ್ಕೊಳ್ತೇನೆ.
ಹೇಳಿದ್ದೀವಿ.
ಸರ್, ಒಂದು ವಿಷಯ, ಈ ಪುರಸಭೆಯನ್ನು ಸಿ ಎಂ ಸಿ ನಗರಸಭೆ ಮಾಡ್ಲಿಕ್ಕಾಗಿ ಒಂದು ಯೋಜನೆ ಒಂದು ಮುಂದೆ ಬಂತು.
ಹೌದು ಹೌದು
ಇದ್ರ ಬಗ್ಗೆ ಏನಿದೆ ಸರ್? ಹಳ್ಳಿಗಳನ್ನ ಗ್ರಾಮ ಪಂಚಾಯತಿಗಳನ್ನ ಒಳಗೊಂಡು ಮಾಡಬೇಕು.
ಹೌದು ಈಗ ಸ- ಸದ್ಯಕ್ಕೆ ನಮ್ಮಲ್ಲಿ ಪ್ರಾಜೆಕ್ಟ್ ಪಾಪ್ಯುಲೇಷನ್ ಪ್ರಕಾರ ನಲವತ್ತೆರಡು ಸಾವಿರ ಜನಸಂಖ್ಯೆ ಇದೆ. ಸೊ ನಮಗೆ ನಗರಸಭೆ ಆಗಂದ್ರೆ ಮಿನಿಮಮ್ ಐವತ್ತು ಸಾವಿರ ಜನಸಂಖ್ಯೆ ಬೇಕಾಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಕೆಲವೊಂದು ಗ್ರಾಮ ಪಂಚಾಯತ್ಗಳು ಏನು ಹಳ್ಳಿಗಳು ಅದ್ರ ನಮಗೆ ಹತ್ತಿರವಾಗುವಂಥವು ಹಳ್ಳಿಗಳನ್ನು ಸೇರಿಸ್ಕೊಂಡು ನಮ್ಮ ಲಿಮಿಟೇಷನ್ ಹೆಚ್ಚು ಮಾಡ್ಕೊಂಡು ಮಾಡ್ಕೊಂಡು ನಾವು ಪ್ರಸ್ತಾವನೆ ಸಲ್ಲಿಸಬೇಕಾಗ್ತದೆ. ಪ್ರಸ್ತಾವನೆ ಸಲ್ಲಿಸಿ ಈಗಾಗಲೇ ಎಲ್ಲರೂ ಸರ್ವಮತದಿಂದ ಠರಾವು ಪಾಸ್ ಮಾಡಿಕೊಡ್ತೇವೆ. ಅದ್ರ ಪ್ರಕಾರ ಕ್ರಮ ತಗೊಳ್ತೀವಿ.